ದೇಶದಲ್ಲಿ ಆಡಳಿತ ನಡೆಸಿದಂತಹ ಕಾಂಗ್ರೆಸ್ ಮತ್ತು ಬಿಜೆಪಿ ಅಲ್ಪಸಂಖ್ಯಾತರ, ದಲಿತರ ಹಾಗೂ ಹಿಂದುಳಿದ ವರ್ಗಗಳ ಏಳಿಗೆಗೆ ಎಲ್ಲಿ ಶ್ರಮಿಸಿಲ್ಲ ಎಂದು ಬಹುಜನ ಸಮಾಜ ಪಾರ್ಟಿಯ ಕೋಲಾರ ಕ್ಷೇತ್ರದ ಲೋಕಸಭಾ ಅಭ್ಯರ್ಥಿ ಸುರೇಶ್ ಆರೋಪಿಸಿದರು. ಬಂಗಾರಪೇಟೆ ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಶುಕ್ರವಾರ ಮಧ್ಯಾಹ್ನ ಎರಡು ಗಂಟೆಯಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಾ, ಕಳೆದ ಎಪ್ಪತ್ತು ವರ್ಷಗಳಿಂದ ಕೇಂದ್ರದಲ್ಲಿ ಆಡಳಿತ ನಡೆಸಿದಂತಹ ಕಾಂಗ್ರೆಸ್ ಸರ್ಕಾರವು ದೇಶವನ್ನು ಪ್ರಗತಿಯತ್ತ ಕೊಂಡೊಯ್ಯಲು ವಿಫಲವಾಗಿದೆ. ಬಡತನ ನಿರ್ಮೂಲನೆ ಮಾಡಲು ಘೋಷವಾಕ್ಯ ಮಾಡಿ, ಆದರೆ ಈ ದೇಶದಲ್ಲಿ ಇಲ್ಲಿಯ ತನಕ ಬಡತನ ನಿರ್ಮೂಲನೆ ಆಗಿಲ್ಲ ಎಂದರು. ಇತ್ತೀಚೆಗೆ ಎರಡ್ ಸಾವಿರದ ಹದಿನಾಲ್ಕರಿಂದ ಕೇಂದ್ರದಲ್ಲಿ ಬಿಜೆಪಿ ಮೋದಿ ಸರ್ಕಾರವು ದಿನನಿತ್ಯ ಬಳಸುವ ವಸ್ತುಗಳ ಮೇಲೆ ಬೆಲೆ ಏರಿಕೆ ಮಾಡಿ ಬಡಜನರನ್ನು ಸಂಕಷ್ಟಕ್ಕೆ ಸಿಲುಕಿಸಿದ್ದಾರೆ. ಹಾಗಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೆಯ ಲೋಕಸಭಾ ಚುನಾವಣೆಯಲ್ಲಿ ಬಹುಜನ ಸಮಾಜ ಪಾರ್ಟಿಯ ಎಲ್ಲ ಕ್ಷೇತ್ರಗಳಲ್ಲಿ ಚುನಾವಣೆಯಲ್ಲಿ ಸ್ಪರ್ಧಿಸಲಿದ್ದು, ಮೂರನೇ ಅತಿ ದೊಡ್ಡ ರಾಷ್ಟ್ರೀಯ ಪಕ್ಷವಾಗಿ ಹೊರಹೊಮ್ಮಲಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಉಪಾಧ್ಯಕ್ಷ ರಮಣ್ ಕುಮಾರ್, ಅಮರೇಶ್, ಗೋವಿಂದರಾಜು ಹಾಗೂ ಮಾಲೂರು ತಾಲೂಕಿನ ಅಧ್ಯಕ್ಷ ರಮೇಶ್, ವೆಂಕಟೇಶ್ ಇದ್ದರು.
ಬಹುಜನ್ ಸಮಾಜ ಪಾರ್ಟಿಯ ರಾಜ್ಯ ಕಾರ್ಯದರ್ಶಿ, ಕೋಲಾರ ಲೋಕಸಭೆಯ ಉಸ್ತುವಾರಿಗಳು ನಾನು ಎಸ್ ಪಿ ಸುರೇಶ್ ಅಂತ. ಬಹುಜನ್ ಸಮಾಜ ಪಾರ್ಟಿಯ ಲೋಕಸಭೆಯ ಅಭ್ಯರ್ಥಿ ಸಹ ನನ್ನನ್ನು ನಮ್ಮ ರಾಷ್ಟ್ರೀಯ ಮತ್ತು ರಾಜ್ಯ ಸಮಿತಿಯು ಆಯ್ಕೆ ಮಾಡಿದ್ದಾರೆ. ಅದರ ಪ್ರಯುಕ್ತ ಈಗ ಸುಮಾರು ಮೂರು ತಿಂಗಳಿಂದ ನಾನು ಕೋಲಾರ ಜಿಲ್ಲೆಯಲ್ಲಿ ಸುಮಾರು ಎಂಟು ಕ್ಷೇತ್ರಗಳಲ್ಲಿ ಸತತವಾಗಿ ಕಾರ್ಯಕರ್ತರ ಸಭೆಗಳನ್ನು ಹಮ್ಮಿಕೊಂಡಿದ್ದು, ಎಲ್ಲ ಸಭೆಗಳಲ್ಲಿ ಸಹ ಸಕಾರಾತ್ಮಕವಾಗಿ ಈ ಬಾರಿ ಬಹುಜನ್ ಸಮಾಜ ಪಾರ್ಟಿಯ ಅಭ್ಯರ್ಥಿಯನ್ನ ಗೆಲ್ಲಿಸ್ಕೊಳ್ಬೇಕು ಅಂತೇಳಿ ಎಲ್ಲ ಕಾರ್ಯಕರ್ತರ ಒಂದು ಒಮ್ಮತ ಅಭಿಪ್ರಾಯಗಳನ್ನು ಕೊಟ್ಟಿದ್ದಾರೆ.
ಆದರೆ ನಾನು ಈ ಸಭೆಗೆ ಬಂಗಾರಪೇಟೆ ಸಭೆಯ ತಾಲೂಕು ಅಧ್ಯಕ್ಷರಾದಂತಹ ಅಂಬರೀಷ್ ಅವರು ಮತ್ತು ಜಿಲ್ಲಾ ಉಪಾಧ್ಯಕ್ಷರಾದಂತಹ ರಮಣ್ ಕುಮಾರ್ ಅವರು ಮತ್ತು ಮಾಲೂರು ತಾಲೂಕು ಅಧ್ಯಕ್ಷರಾದಂತಹ ಕೊಡಗನಹಳ್ಳಿ ರಮೇಶ್ ಅವರು ಮತ್ತು ತಾಲೂಕು ಕಾರ್ಯದರ್ಶಿಯಾದಂತಹ ಗೋವಿಂದಪ್ಪ ಅವರು ನನ್ನನ್ನು ಈ ಸಭೆಗೆ ದಾದಾ ಸಾಹೇಬ್ ಕಾನ್ಸಿರಾಮ ಸಭೆಗೆ ಕರೆಸಿ ನನ್ನ ಈ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆದರೆ ಈ ಸಭೆಯಲ್ಲಿ ನಾನು ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ಬಹುಜನ್ ಸಮಾಜ ಪಾರ್ಟಿಯಲ್ಲಿ ಸಕ್ರಿಯವಾಗಿ ಸದಸ್ಯನಾಗಿ, ಕಾರ್ಯಕರ್ತನಾಗಿ ಮತ್ತು ನಾಯಕನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಮತ್ತು ನಾನು ಈ ಕೋಲಾರದ ಸ್ಥಳೀಯ ವ್ಯಕ್ತಿ, ನಾನು ಕೋಲಾರ ತಾಲೂಕಿನ ಸ್ಥಳೀಯ ವ್ಯಕ್ತಿ. ಹೋದ ಬಾರಿ ನಾನು ಕೋಲಾರ ವಿಧಾನಸಭಾ ಕ್ಷೇತ್ರಕ್ಕೆ ನಾನು ನಿಂತಿದ್ದೆ, ಸುಮಾರು ಓಟುಗಳನ್ನು ಬಂದಿದೆ. ಆದರೆ ಸೋಲು ಗೆಲುವು ರಾಜಕಾರಣದಲ್ಲಿ ಸರ್ವೇ ಸರ್ವೇ ಸಾಮಾನ್ಯ. ಆದರೆ ಈ ಕಾಂಗ್ರೆಸ್ಸು ಮತ್ತು ಬಿ ಜೆ ಪಿ ಮತ್ತು ಜನತಾದಳ ಅಭ್ಯರ್ಥಿಗಳು ಇನ್ನೂ ಸಹ ಘೋಷಣೆ ಆಗಿಲ್ಲ. ಆದರೆ ನಮ್ಮ ಮೂರನೇ ರಾಷ್ಟ್ರೀಯ ಪಕ್ಷ ಆದಂತಹ ಬಹುಜನ್ ಸಮಾಜ ಪಾರ್ಟಿ ನಮ್ಮ ರಾಷ್ಟ್ರೀಯ ಮತ್ತು ರಾಜ್ಯ ಸಮಿತಿಯನ್ನು ನಮ್ಮನ್ನ ಆಕಾಂಕ್ಷಿಯಾಗಿ ಮಾಡಿದ್ದಾರೆ. ಆದರೆ ಕಾಂಗ್ರೆಸ್ ಎಪ್ಪತ್ತೈದು ವರ್ಷಗಳ ಆಳ್ವಿಕೆ ಮಾಡಿದೆ. ಎಪ್ಪತ್ತೈದು ವರ್ಷದಲ್ಲಿ ಐವತ್ತು ವರ್ಷಗಳಲ್ಲಿ ಬರೀ ಬಡತನ ನಿರ್ಮೂಲನೆ ಕಾರ್ಯಕ್ರಮ ಬಿಟ್ಟು ಸಂವಿಧಾನದ ಯಾವುದೇ ಅನುಚ್ಛೇದಗಳನ್ನು ಜಾರಿ ಮಾಡಲಿಕ್ಕೆ ಕೂಡ ಆಗಲಿಲ್ಲ. ಕಾರಣ ಯಾಕೆ ಅಂತಂದ್ರೆ ಈ ದೇಶದಲ್ಲಿ ಎಸ್ ಸಿ ಎಸ್ ಟಿ, ಹಿಂದುಳಿದ ವರ್ಗದವರು ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತರು, ಮುಂದುವರೆದ ಸಮುದಾಯದ ಬಡವರು ಕೂಡ ಉದ್ಧಾರ ಮಾಡಲಿಕ್ಕೆ ಅವ್ರ ಕೈಲಿ ಆಗಲಿಲ್ಲ. ಯಾಕೆಂತಂದ್ರೆ ಈ ಬಡವರ ಮತ್ತು ನಿರ್ಗತಿಕರು ಮತ್ತು ಶೋಷಿತರ ಓಟುಗಳನ್ನು ತೆಗೆದುಕೊಂಡು ಪ್ರತಿಯೊಂದು ಚುನಾವಣೆಯಲ್ಲಿನೂ ನಾನು ಇಷ್ಟು ಕೋಟಿ ಉದ್ಯೋಗ ಕೊಡ್ತೀನಿ, ಇಷ್ಟು ಭೂಮಿ ಕೊಡ್ತೀನಿ, ನಿಮ್ಮ ಸ್ವಾಭಿಮಾನಕ್ಕೆ ಬದುಕಲಿಕ್ಕೆ ನಾವು ಸ್ವಂತ ಕೆಲಸ ಕೊಡ್ತೀನಿ ಅಂತೇಳಿನೇ ಪ್ರಣಾಕ ಪ್ರಣಾಳಿಕೆಗಳಲ್ಲಿ ಘೋಷಣೆ ಮಾಡ್ತಾರೆ. ಆದರೆ ಪ್ರತಿಯೊಂದು ಪ್ರಣಾಳಿಕೆಯನ್ನು ಕಾಂಗ್ರೆಸ್ ಮತ್ತು ಬಿಜೆಪಿ ಸರ್ಕಾರಗಳು ಹೊಸದಾಗಿ ಪ್ರಣಾಳಿಕೆಗಳೇ ಇರ್ತವೆ. ಅದರಲ್ಲಿ ಸಂವಿಧಾನಾತ್ಮಕವಾಗಿ ಸಂವಿಧಾನ ಜಾರಿ ಮಾಡುವಲ್ಲಿ ವಿಫಲವಾಗಿವೆ. ಉದಾಹರಣೆಗೆ ಕಾಂಗ್ರೆಸ್ ಸರ್ಕಾರ ಇಷ್ಟು ವರ್ಷ ಸರ್ಕಾರ ಮಾಡಿತ್ತು.
ಯಾವುದೇ ಯೋಜನೆಗಳು ಕೂಡ ಸಫಲವಾಗಲಿಲ್ಲ. ಇವತ್ತು ಎಷ್ಟು ಪರ್ಸೆಂಟ್ ಬಡತನ? ಮೂವತ್ತೈದು ಪರ್ಸೆಂಟ್ ಬಡತನ ಇದೆ. ಯಾಕೆ ಇವ್ರ ಕೈಯಲ್ಲಿ ಈ ದೇಶದಲ್ಲಿ? ಹಾಗಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿ ಸ್ವತಂತ್ರ, ಈ ದೇಶಕ್ಕೆ ಸಂವಿಧಾನ ಕೊಟ್ಟಾಗ ಹೇಳ್ತಾರೆ ಅವರು, ಈ ಸಂವಿಧಾನ ನೋಡಿ ಬಹಳ ವೈರುಧ್ಯ ವೈರುಧ್ಯಮಯ ಹಂತಕ್ಕೆ ನಾವು ತಲುಪಿದ್ದೀರಿ. ಈ ಸಂವಿಧಾನ ಜಾರಿ ಆದ್ರೆ ಈ ಸಂವಿಧಾನ ಹತ್ತು ಇಪ್ಪತ್ತು ವರ್ಷಗಳಲ್ಲಿ ಈ ಸಂವಿಧಾನ ಜಾರಿ ಆದ್ರೆ ಇಡೀ ದೇಶ ನಾವು ಜಪಾನ್, ಅಮೇರಿಕಾ ಮತ್ತು ಮತ್ತು ಇಂಗ್ಲೆಂಡ್ ತರ ನಾವು ಈ ದೇಶ ಆಳ್ವಿಕೆ ಮಾಡ್ಬೋದು. ಆದ್ರೆ ನನಗೆ ಅನುಮಾನ ಇದೆ, ಯಾಕಂದ್ರೆ ಈ ಸಂವಿಧಾನ ಜಾರಿ ಮಾಡುವ ಜಾಗದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಕಾಂಗ್ರೆಸ್ ಸರ್ಕಾರ ಯಾವತ್ತು ಶ್ರೀಮಂತರು, ಬಂಡವಾಳಶಾಹಿಗಳು, ಕೈಗಾರಿಕಾ ಉದ್ಯಮಿಗಳ ಪರವಾಗಿ ಇರ್ತವೆ, ಅವು ಬಡವರ ಪರವಾಗಿರಲ್ಲ. ಅದಕ್ಕೆ ನೀವು ಮತದಾರ, ನಾನು ಓಟ ಹಕ್ಕನ್ನ ತಂದು ಕೊಟ್ಟಿದ್ದೀನಿ. ಆ ಓಟು ಹಕ್ಕು ಬರೀ ಬಂಡವಾಳಶಾಹಿಗಳು ಮತ್ತು ಯಾರು ಟ್ಯಾಕ್ಸ್ ಕಟ್ತಾರೆ ಮತ್ತು ಯಾರು ಜಮೀನ್ದಾರ ಇರ್ತಾರೆ ಅವ್ರಿಗೆ ಮಾತ್ರ ಓಟ್ ಹಕ್ಕಿತ್ತು. ಅದಕ್ಕೆ ಪ್ರತಿಯೊಬ್ಬರಿಗೂ ನಾನು ಈ ದೇಶದಲ್ಲಿ ಬಡಬಗ್ರಿಗೂ ಓಟ್ ತಕೊ ತಗೊಂಬಂದು ಕೊಟ್ಟಿದ್ದೀನಿ. ನೀವು ಓಟಿಂದ ನೀವು ನೀವು ಬದಲಾವಣೆ ಮಾಡ್ಕೊಳ್ಬೋದು ಅಂತ ಹೇಳಿದ್ದಾರೆ. ದೇಶ ಬಿಟ್ಟು ಹೋದ್ರು. ದೇಶ ಬಿಟ್ಟು ಹೋದವರೆಲ್ಲ ಏನ್ ಮಾಡಿದ್ರು? ಬಿಜೆಪಿ ಪಕ್ಷಕ್ಕೆ ಚುನಾವಣೆ ಬಾಂಡ್ಗಳಾಗಿ ಕೊಟ್ರು. ತಮ್ಗೆಲ್ರಿಗೂ ಗೊತ್ತಿದೆ. ಅದೇ ರೀತಿಯಲ್ಲಿ ನೋಟ ಅಮಾನ್ಯೀಕರಣ ಮಾಡಿದ್ರು. ನೋಟ ಅಮಾನ್ಯೀಕರಣದಿಂದ ಸಾವಿರಾರು ಜನ ಸತ್ತರು. ಆ ಸತ್ತವರಿಗೆ ಯಾರಿಗೂ ಒಂದು ಅಟ್ಲೀಸ್ಟ್ ಒಂದು ಪತ್ರಿಕೆಯಲ್ಲಿ ಬಂದು ಮುಂದೆ ಬಂದು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಸಂತಾಪ ಕೂಡ ಸೂಚನೆ ಮಾಡಲಿಲ್ಲ. ಆ ಮತ್ತು ಎರಡು ಕೋಟಿ ಉದ್ಯೋಗ ಕೊಡ್ತೀರಿ ಅಂತ ಹೇಳಿದ್ರು. ಎರಡು ಕೋಟಿ ಉದ್ಯೋಗ ಎಲ್ಲಿ ಕೊಟ್ಟಿದ್ದಾರೆ? ಈಗ ಮೊನ್ನೆ ನಾವು ಒಂದು ಒಂದು ಸಮಿತಿ ನೋಡಿದ್ರಿ, ಒಂದು ಏನ್ ಗೊತ್ತಾ, ಎಸ್ ಸಿ ಎಸ್ ಟಿ ಮತ್ತು ಒ ಬಿ ಸಿಗಳಿಗೆ ಎರಡ್ ಸಾವಿರದ ಹತ್ತು ವರ್ಷದಲ್ಲಿ ಸುಮಾರು ಇಪ್ಪತ್ತು ಪರ್ಸೆಂಟ್ ಸರ್ಕಾರಿ ನೌಕರನ್ನು ಕಡಿತ ಮಾಡಿದ್ದಾರೆ. ಹಾಗಾದ್ರೆ ಇವರೆಲ್ಲ ಎಲ್ಲೇ ಇದ್ದಾರೆ? ಇವತ್ತು ಅದಾನಿ ಅಂಬಾನಿ ಅಂತ ಕಾರ್ಪೊರೇಟ್ ಸೆಕ್ಷನ್ಗೆ ಇವತ್ತು ಹಣವನ್ನ ನೀಡ್ತಾ ಇದ್ದಾರೆ. ದಯವಿಟ್ಟು ಇದನ್ನ ನಾವು ಇವತ್ತು ಬಹುಜನ್ ಸಮಾಜ ಪಾರ್ಟಿ ಇವತ್ತು ನಾವು ಬಹಳ ಖಂಡಿಸ್ತಾ ಇದ್ದೀರಿ. ಯಾಕಂದ್ರೆ ತಾವು ನೋಡ್ಬೋದು, ಇವತ್ತು ಚುನಾವಣೆ ಬಾಂಡ್ಗಳಲ್ಲಿ ಸುಮಾರು ಹದಿನೈದು ಪಕ್ಷಗಳು ಇವತ್ತು ಕೈಗಾರಿಕಾ ಉದ್ಯಮ ಮತ್ತು ರಿಯಲ್ ಎಸ್ಟೇಟ್ ಅವರು ಮತ್ತೆ ಬಂಡವಾಳಶಾಹಿಗಳ ಹತ್ರ ಸಾವಿರಾರು ಕೋಟಿ ತಕೊಂಡು ಈ ಚುನಾವಣೆಗಳೇ ನಡೆಸ್ತಾ ಇದ್ದಾರೆ. ಆದ್ರೆ ಬಹುಜನ್ ಸಮಾಜ ಪಾರ್ಟಿ ಇವತ್ತು ಮೂರನೇ ರಾಷ್ಟ್ರೀಯ ಪಕ್ಷ ಆಗಿ ನಾವು ಯಾರು ಒಬ್ಬರು ಕಾರ್ಪೊರೇಟ್ ಕೈಗಾರಿಕಾ ಉದ್ಯಮ ಯಾರ ಹತ್ರ ಒಂದು ಸಿಂಗಲ್ ರುಪೀಸ್ ತಗೊಂಡಿಲ್ಲ. ನಾವು ಸಾಮಾನ್ಯ ಜನರ ಕೊಟ್ಟಿರ್ತಕ್ಕಂಥ ಒಂದು ಹಣದ ರಸೀದಿಯಲ್ಲಿ ಇವತ್ತು ಪಕ್ಷವನ್ನ ನಾವತ್ತು ಈ ದೇಶದಲ್ಲಿ ಮೂರನೇ ರಾಷ್ಟ್ರೀಯ ಪಕ್ಷವಾಗಿ ನಾವು ಇವತ್ತು ಚುನಾವಣೆಯಲ್ಲಿ ಇದ್ದೀರಿ ನಾವು.